ನೀವೆಲ್ಲ darshan ಅಭಿಮಾನಿನಾ?
ಹೌದು ಹೌದು ಮೇಡಮ್.
ಹೌದು. ನಾವು ಹಾಕ್ತೀವಿ ಎಲ್ಲ 50, 100, 10 ಎಷ್ಟಾಗುತ್ತೆ ಅಷ್ಟು ಹಾಕಿ ಅವ್ರ ಮನೆಗೆ ಒಂದು ಪರಿಹಾರ ಮಾಡಿಕೊಡ್ತೀವಿ.
ಜೈಲ್ಗೆ ಹೋಗ್ಬಿಟ್ಟು ಬಂದಾಗಲೇ ಮೇಡಮ್ ಸಾರಥಿ ಫಿಲಮ್ ಸಖತ್ ಹಿಟ್ಟಾಗಿದ್ದು, ಇವಾಗಲೂ ಅಷ್ಟೇ ಚೆನ್ನಾಗಿ ಮಾಡ್ಕೊಡ್ತೀವಿ. ನಾವಾದ್ರೂ ಅಷ್ಟೇ ಟ್ರಿಗರ್ ಮಾಡಿದ್ರೆ ಯಾರು ಎಂಥವ್ರು ಇದಾಗ್ತಾರೆ.
ಅವ್ರು ವರ್ಸ್ಟಾಗಿ ಮಾತಾಡ್ತಾರಲ್ಲ ಸ್ವಲ್ಪ, ಅದ್ರ ಬಗ್ಗೆ.
ಅದೇ ಇಷ್ಟ ಮೇಡಮ್, ನಾವು ಹಂಗೆ ಮಾತಾಡೋದು, ಅದೇ ಇಷ್ಟ ನಮಗೆ.
ಸರ್, darshan ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಮೇಡಮ್, ನಾವು ಅವ್ರ ಅಭಿಮಾನಿ. ಅವ್ರು ಏನೇ ಮಾಡಿದ್ರು ನಾವು ಅವ್ರ ಕಡೆ ನಿಲ್ತೀವಿ, ಕೊನೆವರೆಗೂ ಇದ್ದೇ ಇರ್ತೀವಿ. ಅವ್ರು ಏನೇ ತಪ್ಪು ಮಾಡಿದ್ರು ನಾನು ಅವ್ರ ಜೊತೆ ಇದ್ದೇ ಇರ್ತೀನಿ.
ಅವ್ರು ಮಾಡಿ ಸರಿನಾ?
ತಪ್ಪಿದೆ, ಕೋರ್ಟಲ್ಲಿ ಏನಿದೆ ಕಾನೂನು ಪ್ರಕಾರ ಅದು ನಡೆಯುತ್ತೆ.
ಸರ್, ಎಷ್ಟು ವರ್ಷದಿಂದ ನೀವು ಅವ್ರ ಅಭಿಮಾನಿ?
ಮೇಡಮ್, 10 ವರ್ಷದಿಂದ.
ಯಾಕೆ?
ಅವರು ಮಾಡೋ ಏನಿದೆ ಒಳ್ಳೆಯದು ಕೆಲಸ, ಅದರಿಂದ ಅಭಿಮಾನ ಆಗಿದ್ದೀನಿ. ಅವ್ರು ಏನೇ ತಪ್ಪು ಮಾಡಿದ್ರು ಅವ್ರ ಜೊತೆ ನಾವು ಇದ್ದೇ ಇರ್ತೀವಿ.
ಇವಾಗ ಕೆಟ್ಟ ಹೆಸರು ಬಂದಿಲ್ವಾ ಅವರಿಗೆ?
ಇಲ್ಲ, ಬಂದಿಲ್ಲ.
ಇಡೀ ಇಂಡಸ್ಟ್ರಿಗೆ ಬಂದಿದೆ.
ಇಂಡಸ್ಟ್ರಿಗೆ ಬಂದಿಲ್ಲ. ಅವ್ರು ಮಾಡೋರಂತ ಎಲ್ಲಿ ಇನ್ನೂ ಕಾನೂನಲ್ಲಿ ಪ್ರೂವ್ ಆಗಿಲ್ವಲ್ಲ. ಏನು ನೀವು ನ್ಯೂಸಲ್ಲಿ ತೋರಿಸ್ತಾ ಇದ್ದೀರಾ ಅವ್ರ ಕಾರು ಅಂತದ್ದು ಅವ್ರ ಕಾರೇ ಅಲ್ವಲ್ಲ.
ಅವ್ರು ಮಾಡಿದರೆ ಅವ್ರಿಗೆ ಯಾವ ಥರ ಶಿಕ್ಷೆ ಆಗ್ಬೋದು?
ಕಾನೂನಲ್ಲಿ ಏನಿದೆ ಅದಾಗಲಿ.
ಯಾವ ಥರ ಆಗ್ಬೋದು?
ಯಾವ ಥರ ಆದರೂ ಕಾನೂನಲ್ಲಿ ಏನಿದೆ ಆ ಶಿಕ್ಷೆಗೆ ನಾವೆಲ್ಲರೂ ನಿಲ್ತೀವಿ.
ಅವ್ರ ಜೊತೆ ಇರೋರು ಕೂಡ ಅವ್ರ ಮೇಲೆ ಎತ್ತಾಕಿದ್ರಲ್ಲ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಅದಿನ್ನೂ ಹೊರಗಡೆ ಬಂದಿಲ್ವಲ್ಲ.
ಹೇಳಿದ್ದಾರೆ.
ಬಂದಿಲ್ವಲ್ಲ ಹೊರಗಡೆ ನ್ಯೂಸಲ್ಲಿ.
ಅವರು ಜೊತೆಗೆ 11 ಜನ ಇರೋರು darshan ಮೇಲೆ ಎಲ್ಲ ಹೇಳ್ತಾ ಇರೋದು.
ಹಾಗೇನಾದ್ರು ತಪ್ಪು ಮಾಡಿದರೆ ಶಿಕ್ಷೆಗೆ ಎಲ್ಲರೂ ಸಿದ್ಧ, ಅಭಿಮಾನಿಗಳು ಸಿದ್ಧ ಇರ್ತಾರೆ.
ಪವಿತ್ರ ಗೌಡಗೂ ಅವ್ರಿಗೂ ರಿಲೇಷನ್ ಇದೆ ಅಂತ ಹೇಳ್ತಾರಲ್ಲ, ಅವ್ರ ಬಗ್ಗೆ ಏನು ಹೇಳ್ತೀರಾ?
ಮೇಡಮ್, ಅದ್ರ ಬಗ್ಗೆ ಗೊತ್ತಿಲ್ಲ, ಅವ್ರ ವೈಯಕ್ತಿಕ.
ತಪ್ಪು ಮಾಡಿದಾನೆ ಅಂತ ಹೇಳ್ತೀರಾ?
ಸರ್, TV ನ್ಯೂಸಲ್ಲೆಲ್ಲ ಬರ್ತಿದೆ ಅಂದರೆ ತಪ್ಪಿರುತ್ತೆ, ಬರದೇ ಯಾರು ಹೇಳಲ್ಲ. ತಪ್ಪು ಅದು ಮಾಡಬಾರ್ದೈತೆ, ಏನೋ ಚೂರಿ ಆಗಿದೆ, ಬಟ್ ಸಾಥ್ ಕೊಡ್ತೀವಿ ನಮ್ಮ ಬಾಸ್ಗೆ ನಾವು.
ಅವನೇನಾದ್ರೂ ತಪ್ಪು ಮಾಡಿದರೆ ಅವನಿಗೆ ಯಾವ ಥರ ಶಿಕ್ಷೆ ಆಗ್ಬೋದು?
ಕಾನೂನು ಪ್ರಕಾರ ಎಲ್ಲರಿಗೂ ಏನಾಗುತ್ತೆ ಅದು ಹಾಗೇ ಆಗುತ್ತೆ, ಅದು ನಮ್ಮ ಕೈಲಿ ಹೇಳೋದ್ರಲ್ಲಿ ಏನಿಲ್ಲ, ಅದಾಗುತ್ತೆ. ಬಟ್ ನಾವು ಜೊತೆಗೆ ನಿಲ್ತೀವಿ. ತಪ್ಪು ಮಾಡಿರೋದು ಬಟ್ ಬಿಟ್ಬಿಡೋಕ್ಕಾಗಲ್ಲ. ಒಂದು 10 ಕೆಲಸ ಒಳ್ಳೇದು ಮಾಡಿದ್ರೆ ಒಂದು ತಪ್ಪು ಇದ್ದೇ ಇರ್ತದೆ, ಅದರಲ್ಲಿ ಇದೊಂದು ಅಂದ್ಕೊಂಡು ಇದು ಮಾಡಿ.
ಪವಿತ್ರ ಗೌಡಗೂ ಮತ್ತು ದರ್ಶನ್ಗೂ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸಾಮಾನ್ಯವಾಗಿ ಎಲ್ಲ ಜೀವನದಲ್ಲಿ ಇದ್ದೇ ಅದು, ಇರ್ಬೋದು ಇಲ್ಲದೇ ಇರ್ಬೋದು, ಅದು ನಮ್ಗೆ ಗೊತ್ತಿಲ್ಲ. ಗೊತ್ತಿದ್ರೆ ಹೇಳಿ ಮಾತಾಡ್ಬೋದಾಯ್ತು. ಅವಳಿಗೋಸ್ಕರ ಅಂತಲ್ಲ, ನಮ್ಮನೆ ಹೆಣ್ಮಕ್ಳು ಸುದ್ದಿಗೆ ಹೋದರೆ ಮಾಡಬೇಕು ಅಂತೇನಿಲ್ಲ. ಅವ್ರಿಗೆ ಒಬ್ಬರು ಪರಿಚಯ ಇರ್ಬೋದು, ಅವರು ಫ್ರೆಂಡ್ ಇರ್ಬೋದು, ಬ್ರದರ್ ಸಿಸ್ಟರ್ ಇರ್ಬೋದು, ಇಲ್ಲ ಲವರ್ ಇರ್ಬೋದು, ಅವೆಲ್ಲ ಗೊತ್ತಿಲ್ಲ. ಈಗ ನಮ್ಮ ಫ್ರೆಂಡ್ ಹುಡುಗಿಗೆ ಯಾರು ಮಾತ್ರ ನಾವು ಹೋಗಿ ಕೇಳ್ತೀವಿ, ಆತ ಚೂರೇ ಮಿಸ್ಸಾಗಿ ಏನೋ ಆಗ್ಬಿಡುತ್ತೆ, ಏನೋ ಮಾಡೋಕ್ಕಾಗಲ್ಲ.
ಈಗ ಅವ್ರ ಫ್ಯಾಮಿಲಿಗೆ ಯಾರು ಆಗ್ತಾರೆ?
ಅದು ಪರಿಹಾರ ಏನಿದೆ ಅದು ಕಂಡು ಕೊಡಬೇಕು, ಕಂಡು ಕೊಡ್ತಾರೆ ನಮ್ಮ ಬಾಸ್. ಆ ಥರ ಏನೋ ಇದ್ದರೆ ಅವ್ರ ಕಡೆಯಿಂದ ಏನೋ ತಪ್ಪಾಗಿದ್ದರೆ ಅದು ಪರಿಹಾರ ಖಂಡಿತ ಮಾಡಿಕೊಡ್ತಾರೆ. ಏನು ಇಲ್ಲದವ್ರಿಗೆ ಮಾಡ್ಕೊಡ್ತಾರೆ, ಇನ್ನು ಅವ್ರು ಮಾಡ್ಕೊಡೋದು. ಅವ್ರ ಕೈಯಿಂದ ತಪ್ಪರೆ ಖಂಡಿತವಾಗ್ಲೂ ಅವ್ರ ಕಡೆಯಿಂದ ಏನು ಪರಿಹಾರ ಆಗಬೇಕು ಅದು ಹಾಗೆ ಆಗುತ್ತೆ, ಶಿಕ್ಷೆ ಏನಾಗಬೇಕು ಅದು ಆಗುತ್ತೆ. ನಾವು ಅವ್ರ ಜೊತೆ ಇರ್ತೀವಿ. ಪ್ರಶಾಂತ್ ಸಂಬರ್ಗಿ ಅವರು ಲೈವ್ ಬಂದು ಹೇಳಿದ್ದಾರೆ, ಅವರು ಮನೆಗೆ ಒಂದು ಪರಿಹಾರ ಮಾಡೋಕ್ಕೋಸ್ಕರ ಒಂದು ಅಕೌಂಟ್ ಮಾಡ್ತೀವಿ, ಕೈಲಾದವ್ರು ಹಾಕಿ ಅಂತ. ಬೇರೆ ಇರುವಂತೆಲ್ಲ ನಮ್ಮ darshan ಅಭಿಮಾನಿಗಳೇ ನಾವು ಹಾಕ್ಕೊಡ್ತೀವಿ. ಪ್ರತಿಯೊಬ್ಬರು ಹಾಕಿ, ನಾವು ಹಾಕ್ತೀವಿ. ಎಲ್ಲ 50, 100, 10 ಎಷ್ಟಾಗುತ್ತೆ ಅಷ್ಟು ಹಾಕಿ ಅವ್ರ ಮನೆಗೆ ಒಂದು ಪರಿಹಾರ ಮಾಡಿಕೊಡ್ತೀವಿ.
ನೀವೆಲ್ಲ darshan ಅಭಿಮಾನಿನಾ?
ಹೌದು ಹೌದು ಮೇಡಮ್.
ಹೌದು. ಇಲ್ಲ,
ಕಿಚ್ಚ ಸುದೀಪ್.
ಇಲ್ಲ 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 ಇಲ್ಲ, ನಾವು ಯಾವುದು ನಾವು darshan
ನಾನೊಬ್ನೇ. ಯಾವುದು
ಒಂದು ನಿಮಿಷ, ನಾವು ಯಾವ್ದು ಅಭಿಮಾನಿ ಇಲ್ಲ ಮೇಡಮ್. ನಾವು ಸಾರ್ವಜನಿಕವಾಗಿ ಕನ್ನಡ ಮೂವಿ ಯಾವ್ದು ಬಂದರೂ ನೋಡ್ತೀವಿ, ಕನ್ನಡ ಮೂವಿ ಮಾತ್ರ ನೋಡ್ತೀವಿ.
ಇನ್ಮೇಲೆ ಅವನ್ನ ಇವಾಗ ತಪ್ಪಂತ ಮಾಡಿದ್ರೆ ಅವ್ರು ಫಿಲಮ್ ಕರ್ಕೊಂತಾರಾ?
ಅವ್ರು ಕರ್ಕೋದು ಬಿಡೋದು ಅವ್ರು ನಮಗೆ ಗೊತ್ತಿಲ್ಲ, ಬಟ್ ಅವ್ರ ಮೂವಿ ತೆಗೆದ್ರೆ ಹೋಗ್ತೀವಿ. ಕನ್ನಡ ಇಂಡಸ್ಟ್ರಿಯಲ್ಲಿ ಯಾರು ಬರಲಿ, ಒಳ್ಳೇದು ಕೆಟ್ಟದ್ದು ನಾವು ಹೋಗಿ ಬೆಳೆಸ್ತೀವಿ.
ಕನ್ನಡದವ್ರಿಗೆ ಇದು ಮಾಡ್ತಾರೆ, ಹೋಗಿ ಹೋಗಿ.
ಅವರೇ ನಂಬ್ಕೊಂಡಿದಾರಲ್ಲ ಡೈರೆಕ್ಟ್ರುಗಳು, ಪ್ರೊಡ್ಯೂಸರ್, ಅವ್ರ ಬಗ್ಗೆ ಏನು ಹೇಳ್ತೀರಾ?
ಮೇಡಮ್ ಬಂದೇ ಬರ್ತಾರೆ ಮೇಡಮ್, ಮೂವಿ ಮಾಡೇ ಮಾಡ್ತಾರೆ ಬಾಸು.
ಇಷ್ಟೊಂದೆಲ್ಲ ಇದಾದ್ಮೇಲೆ ಅವ್ರು ಹೆಂಗ್ ಮಾಡ್ತಾರೆ? ಡೈರೆಕ್ಟ್ರುಗಳು ಹೆಂಗ್ ಕರ್ಕೊಂತಾರೆ?
ಅಭಿಮಾನಿಗಳಿದೀವಿ ಮೇಡಮ್.
ಅವರಿಗೂ ಭಯ ಆದ್ರೆ ನನಗೂ ಹಿಂಗೆ ಮಾಡ್ತಾನೆ ಅಂತ.
ಇಲ್ಲ ಮೇಡಮ್, ಹಂಗೆ ಆಗಕ್ಕೆ ಚಾನ್ಸೇ ಇಲ್ಲ, ಮಾಡ್ತಾರೆ. ಅವ್ರು ಕನ್ನಡ ಇದಕ್ಕೋಸ್ಕರನೇ ಜಾಸ್ತಿ ಚಲನಚಿತ್ರಗಳಿಗೆ ಇದು ಮಾಡಿದ್ದಾರೆ, ಕನ್ನಡದವ್ರಿಗೆ ಜಾಸ್ತಿ ಇದು ಕೊಟ್ಟಿದ್ದಾರೆ, ಒತ್ತು ಕೊಟ್ಟಿದ್ದಾರೆ, ಮಾಡೇ ಮಾಡ್ತಾರೆ.
ಅಲ್ಲ, ಅದು ಸತ್ಯನೇ ಅದು.
ಒಂದ್ಸಲಿ ಅವ್ರ ಹೆಂಡತಿ ವಿಷಯಕ್ಕೆ ಜೈಲ್ಗೆ ಹೋಗಿ ಬಂದರು, ಅವಾಗಲೂ ಅವ್ರಿಗೇನು ಮಾಡಿಲ್ಲ. ಬಟ್ ಈ ಸರಿ ಅವರಿಗೆ ಶಿಕ್ಷೆ ಆಗ್ಬೋದಾ?
ಮೇಡಮ್, ಆ ಜೈಲ್ಗೆ ಹೋಗ್ಬಿಟ್ಟು ಬಂದಾಗಲೇ ಮೇಡಮ್ ಸಾರಥಿ ಫಿಲಮ್ ಸಖತ್ ಹಿಟ್ಟಾಗಿದ್ದು, ಇವಾಗಲೂ ಅಷ್ಟೇ ಚೆನ್ನಾಗಿ ಮಾಡಿಕೊಡ್ತಾರೆ.
ನೆಕ್ಸ್ಟ್ ಮೂವಿ ಅದು ಹಂಗಾರೆ ಡೆವಿಲ್ ಹೇಳು, ಡೆವಿಲ್
ಹಾಂ, ಡೆವಿಲ್ ಹಿಟ್ಟು ಆಗೇ ಆಗುತ್ತೆ, ಬರ್ತಾರೆ ಬಾಸ್.
ಕನ್ನಡ ಇಂಡಸ್ಟ್ರಿಯಲ್ಲಿ ಆದರ್ಶವಾಗಿ ತಗೋಬೇಕಂದ್ರೆ ಯಾರು ಹೀರೋನ ತಗೊಂತೀರಾ?
darshan ಅವ್ರನ್ನೇ ತೊಗೊತೀನಿ ಮೇಡಮ್.
ಯಾಕೆ?
ಅವರು ಒಂದು ತಪ್ಪು ಮಾಡಿರ್ಬೋದು, ನೂರಾರು ಹಲವಾರು ಒಳ್ಳೆ ಕೆಲಸ ಮಾಡಿದ್ದಾರೆ ಪ್ರಾಣಿ ಪಕ್ಷಿಗಳಿಗೆ, ಮತ್ತು ಅವ್ರ ಮನೆ ಹತ್ರ ಯಾವುದೇ ಇದಕ್ಕೆ ಬಂದ್ರೂ ಸುಮಾರು ಜನ ಇದು ಮಾಡ್ತಾರೆ, ಅಂಗವಿಕಲರಿಗೆಲ್ಲ ಹೆಲ್ಪ್ ಮಾಡ್ತಾರೆ. ಅವ್ರನ್ನೇ ತೊಗೊತೀವಿ.
ಅಪ್ಪು ಸರ್ ಮಾಡಿದಾರಲ್ಲ?
ಮಾಡಿದ್ದಾರೆ ಮೇಡಮ್, ಅವ್ರನ್ನೂ ಆದರ್ಶವಾಗಿ ತೊಗೊಂಡಿದ್ದೀವಿ. ಬಟ್ ನಮಗೆ darshan ಅವರೇ ಇಷ್ಟ ಮೇಡಮ್, ಅವಾಗಿಂದನೂ ಇಷ್ಟ, 15 ವರ್ಷದಿಂದನೂ ಅವರೇ ಇಷ್ಟ.
ಯಾಕೆ ಇಷ್ಟ ಅವರು?
ತುಂಬ ಇಷ್ಟ ಮೇಡಮ್, ಓಪನ್ ಆಗಿ ಮಾತಾಡ್ತಾರೆ, ಬೇರೆಯವ್ರ ಥರ ಇದಾಗಿ ಮಾತಾಡಲ್ಲ. ಒಂದು ಮನುಷ್ಯ ಸಹಿಸ್ಕೊಬೇಕು ಅಂದರೆ ಜಾಸ್ತಿ ಸಹಿಸ್ಕೊಳ್ಳಲ್ಲ, ಯಾರೇ ಆದ್ರೂ ಅಷ್ಟೇ, ನಾವಾದ್ರೂ ಅಷ್ಟೇ, ಟ್ರಿಗರ್ ಮಾಡಿದ್ರೆ ಯಾರು ಎಂಥವ್ರು ಇದಾಗ್ತಾರೆ.
ಅವ್ರು ವರ್ಸ್ಟಾಗಿ ಮಾತಾಡ್ತಾರಲ್ಲ ಸ್ವಲ್ಪ, ಅದ್ರ ಬಗ್ಗೆ
ಮೇಡಮ್. ನಾವು ಹಂಗೆ ಮಾತಾಡೋದು, ಅದೇ ಇಷ್ಟ ನಮಗೆ.